ಎಲ್ಲ ಕಾನಸು.
ಸುತ್ತಮುತ್ತಲು ಸಂಜೆಗುತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲೇ ಬಂತು ಸ್ವರ್ಗ. ಎಲ್ಲ ಅಲ್ಲಾಡುವ, ಎಲ್ಲ ತೇಲಾಡುವ, ಕುಣಿಯೋಣ ನಲಿಯೋಣ ಮತ್ತೇರಿ.
ಹಲೋ.
ಅಲೇ ಲೇ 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 ಶಿವ್ಯಾ, ಇದೇನ್ಲೇ ಅಪ್ಪ, ಹೆಣ್ಣು ಏನ ದೇವಲೋಕದ ಅಪ್ಸರನಲೇ ಅದು?
ಹೌದಲ್ಲಲೇ ಅಪ್ಪ. ಅಬಾ ಬಾ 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 ಬಾ. ಏನು ಮೂರ್ತಿ ಕಟ್ತಾರಲ್ಲೇ ಸುಂದ್ರ.
ಹಿಡ್ಕಂಡೈತಿ ಇಲ್ಲಿ, ಹಿಡ್ಕಂಡೈತಿ.
ಏನಿವಳು ನಿಂತಿರುವ ಪೋಜು, ಏನಿವಳ ಫಿಗರು, ಆಹಾ, ಏನಿವಳ ಕಟ್ಸು.
ಅಲ್ಲಲೇ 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 ಶಿವ,
ಆ?
ನಮಗ ಆ ಬ್ರಹ್ಮ ನಮಗ ಅಂತಾನ ಯಾಕೆ ಈ ಅಪ್ಸರನ ಸೃಷ್ಟಿ ಮಾಡಿ ಕಳಿಸಿರ್ಬಾರ್ದಲೇ ಈ ಭೂಮಿ ಮ್ಯಾಗ?
ಏ, ಕಳ್ಸಿರ್ಬೋದು ಬಿಡಲ್ಲ, ನೋಡಕ್ ಹಂಗ ಕಾಣಿಸ್ತೈತಿ ಇದು.
ವಿಚಾರ ಮಾಡಿ ನೋಡೇ ಬಿಡಣ ಹಂಗಾರ. ಲೇ ಶಿವ, ಬರ್ರಿ ಇಲ್ಲಿ.
ಎಲ್ಲ ಹೇಳಲ್ಲ.
ಆದ್ರ ಮೊದಲ ಒಂದು ಕಂಡೀಷನ್, ನಾವಿಬ್ರು ಯಾವಾಗಿದ್ರು ಏನೇ ಮಾಡಿದ್ರು ಇಬ್ರು ಕೂಡೇ ಮಾಡೀವಿ.
ಎಲ್ಲಿ ಅದ?
ಇದನ್ನು ಹಂಗ ಮಾಡ.
ಏನು?
ಈ ಮತ್ತೆ ಇದನ್ನ ಹಂಗ ಮಾಡೋಣಂತೆ ನಾನು ಪಾರ್ಟ್ನರ್ ಆಗಿ.
ಹೌದಲೇ, ಇದ್ರಾಗ ಪಾಲು ಆಗೋದ.
ರೀ ರೀ ಯಜಮಾನ್ರ, ಹೊಸಿ ದಾರಿ ಬಿಟ್ಟು ನಿಲ್ರಿ ಮತ್ತೆ.
ಹಾ, ಇನ್ನು ಮದ್ವಿನ ಆಗಿಲ್ಲ, ಆಗಲೇ ಯಜಮಾನ್ರೇ.
ಏ ಏ ಏ ಚೌಕುಮಾರ, ನೆಟ್ಟಗ್ ಮಾತನಾಡಲ್ಲ ನೀನು.
ಅಲ್ಲ, ಇವಳ ಬೆರಿಕೈತ್ರಿ ಇದು ಹೆಣ್ಣು.
ಏನು? ಹ್ಮ್.
ನಾವೀಗಾಗಲೇ ಬಿಟ್ಟ ನಿಂತೀವ್ರಿ.
ಏ, ಏನು ಏನು ಬಿಟ್ಟು ನಿಂತೀರಿ ನೀವಿಬ್ರು?
ದಾರಿ ರೀ ದಾರಿ.
ಹಂಗಂದ್ರೇನು?
ಮೇಡಮ್ ನಿಮಗ ಮಾಡ್ಯಾರೇನ್ರಿ ಮದುವೆನಾ?
ಹಾ, ಹೇಳ್ರಿ. ಹೇ, ಏನು? ಈ ಇನ್ನು ಹೇಳ್ರಿ.
ಮತ್ತೆ ಯಾವಾಗ್ರಿ?
ನೀವು ಯಾವಾಗ ರೆಡಿ ಅಂತೀರೋ ಅವಾಗ್ಲೇ ನೋಡ್ರಿ ಮತ್ ನನ್ನ ಮದ್ವೆ.
ಅಯ್ಯೋ ಸುಂದ್ರ, ನನಗಿನ್ನ ತಡ್ಕನಕ್ಕಾಗೋದಿಲ್ಲ ಸುಂದ್ರ.
ತಡ್ಕೋ ತಡ್ಕೋ ತಡ್ಕೋ, ಇನ್ನು ಒಂದೇ ಪ್ರವಾಸ.
ಇಂಥ ತ್ರಿಪುರ ಸುಂದ್ರಿ ಮದುವೆ ಹಾಕಿನಂತ ನನ್ನ ಕನಸು ಮನುಷ್ಯನ ಸಹಿತ ನೆನೆಸಿರ ನೋಡ್ಲೆ.
ಸ್ವಲ್ಪ ತಗಿನಿಂದ.
ಯಾ ಪುಣ್ಯಾತ್ಮ ಸೃಷ್ಟಿ ಮಾಡ್ಯಾನ ಓಯಪ್ಪ ಈ ಗೊಂಬೆನ, ಕಡ್ಕೊಂಡು ತಿನ್ಲೇನೋ ಅನಸ್ತೈತಲ್ಲ ಲೇಯಪ್ಪ.
ಏ ಏ ಸರಿಲೇ ಆ ಕಡೆ. ಅಲ್ಲ, ಕರ್ಕೊಂಡ್ ತಿನ್ನಕ ನನ್ನ ನೀನು ಟೊಮೊಟೆ ಹಣ್ಣು ಮಾಡ್ಕೊಂಡು ಏನು?
ಅದಕ್ಕಿಂತ ರುಚಿ ಅದಾವ ಹುಡುಗಿ ನಿನ್ನವು.
ಏನ ಮರ್ಯ?
ಗಲ್ಲ ಗಲ್ಲ ಕಡ್ದು ರುಚಿ ನೋಡಕ ಬಂದಿನ ಈ ಜಗದ್ಯಾಕ ಮಲ್ಲ.
ಏ ಏ, ಸಾಕ್ ನಿಲ್ಸಲೇ ಗುಲ್ಲ, ಮೊದ್ಲು ಒರ್ಸ್ಕ ನಿನ್ನ ಜೊಲ್ಲ ಮುಲ್ಲ ಮುಲ್ಲ.
ಲೇ ಸುಂದ್ರ, ಈಕಿನ ಸಡ್ಲ ಬಿಟ್ರ ನಮ್ಮನ್ನ ಊರ್ ಬಿಡಿಸ್ತಾಳಪ್ಪ ಯಪ್ಪ ಈಕಿ.
ಕರೆ ಕರೆ ಅದು ಮಾತ್ರ.
ಅದೇನೋ ಅಂತಾರಲ್ಲ, ದುರ್ಗದ ದೇವ್ ಬಂದು ಖಾನಾಳಿ ದೇವನ್ನ ಓಡಿಸ್ದಂಗ ಆಕತ್ ನೋಡ್ ನಮ್ಮ ಬಾಳೆ.
ಅಲ್ಲ ಮಗನ, ಎಲ್ಲೆಲ್ಲಿ ಹೊಕ್ಕಿಲಿ ಅಪ್ಪ? ಅಲ್ಲ, ಹೊಸದಾಗ ನಮ್ಮೂರಿಗಿನ ಸಂಜೆ ಮುಂದೆ ದನ ಒಂದ್ ತಾಸಾಗಿಲ್ಲ ಮಗನ ಕಾಲಿಟ್ಟು.
ಏಯ್, ಆಗ್ಲೇ ಬಾಳ ತಾಸಾತು.
ಹೆಂಗ್ ಗೊತ್ತಾಗ್ಬೇಕಲೇ ಈ ಕಾನಾಳಿ ಹುಡ್ರ ಅಕ್ಕಿ ಕಥ ಈಕಿಗಿನ?
ಮೇಡಮರ.
ಇನ್ನು ಮ್ಯಾಗ ನಾವದವಲ್ಲೇ ಗೊತ್ತು ಮಾಡೋಣ.
ಮೇಡಮರ.
ಹೇಳ್ರಿ.
ನಿಮ್ದು ಯಾವ ಊರು, ಇಲ್ಲಿಗೆ ಯಾಕೆ ಬಂದಿರಿ? ನಮಗೆ ಪಟ ಪಟ ಹೇಳ್ಬಿಡ್ರಿ, ಯಾಕಂದ್ರೆ ನಮಗೆ ತಡ್ಕನಕ್ಕಾಗೋಲ್ದು, ಲೇಟ್ ಆಗ್ಬಿಟ್ಟದ.
ಹೇಳು ಮತ್ತ ಇದನ್ನ ನೋಡು ಕೇಳ್ಬೇಕು, ಇದು ನ್ಯಾಯ ನೀತಿ ಧರ್ಮ ಐತಿ ಅಂದಂಗಾಯ್ತು. ಅದನ್ನ ಬಿಟ್ಟು ನಾನು ನೋಡಿದ ಕೂಡಲೇ ಚೊಲ್ ಸುರ್ಸಕತ್ ಬಿಟ್ರ ಮತ್ ನೀವು.
ಅಲ್ಲ ಇವನವನು ಅಲ್ಲಲೇ ಶಿವ.
ಎಲ್ಲೇ ಸುಂದ್ರ?
ಅಲ್ಲ ಮಗನ, ಏನು ಬರ್ದಾ ಗುಟ್ಟಿ ಸುಳೆ ಮಗದೇಲೆ ನೀನು? ಹಾ.
ಅಲ್ಲಲ್ಲಿ.
ಸ್ವಲ್ಪ ದೇವರು ನಿನಗೆ ತಡ್ಕೊಳ್ಳೋ ಶಕ್ತಿನಾರ ಕೋಟಾನ ಇಲ್ಲಲೇ ಅಪ್ಪ.
ಹೌದಲೆ ಮಗನ, ಮೊದಲ ಮೊದಲ ಬಂದು ಜೋಲ್ ಸುರ್ಸ್ಕೊಂತ ನಿಂತವ ನೀನು, ನನಗೆ ಬುದ್ಧಿ ಹೇಳಕ್ ಹೊಂಟಿ ಹೇಳಲೆ.
ಮೇಡಮರ, ಆ ಹುಡುಗ ಮಗ ಐತಲ್ಲ, ನಿಮ್ಮಂತ ಹುಡುಗಿಯರ್ ಕಂಡ್ರ ಹಂಗಾರಿ ಅವ. ನೀವು ಹೇಳ್ರಿ, ಸುಮ್ಮನೆ ನೀವು ಹೇಳ್ರಿ.
ಏನು ಸುಮ್ಮನೆ ಹೇಳೋದು? ನೋಡೋ ಮರಗೆ, ನಾನು ಅನಾಥಿ, ನನಗ ತಂದೆ ತಾಯಿ ಯಾರು ಇಲ್ಲ. ನಮ್ಮೂರು ಬೆಂಗಳೂರು. ನಾನು ಜೂನಿಯರ್ ಪ್ರಿಯಾಂಕಾ ಅದೀನಿ. ಹುಟ್ಟ ಹೆಸ್ರು ಹೇಳ್ಬೇಕಂದ್ರ ಸಂಗೀತ ಅಂತ ನೋಡ್ರಿ ಮತ್ತೆ.
ಅಬ್ಬಾ ಬಾ ಬಾ ಬಾ.
ಭಾಳ ಚಲೋ ಆತಲ್ರಿ ನಮಗ, ನಮ್ದು ಇನ್ನೂ ಆಗಿಲ್ಲ.
ಆಗಿಲ್ಲ.
ಏನಾಗಿಲ್ಲ ಮರಯ್ಯ ನಿನಗೆ?
ಮದುವೆ.
ಮದ್ವೆ ಆಗಿಲ್ಲ.
ಸ್ವಲ್ಪ ತಡ್ಕೊಂಡ್ರ ತಡ್ಕರ್ಲಿ, ಬರ್ದ ಗುಟ್ಟಿ ಸುಳೆ ಮಗನ.
ಅಲ್ರಿ, ನೀವಿಬ್ರು ನೋಡಕ ಏಟ್ ಸುಂದರವಾಗದಿರ ನೋಡಿದ್ರ ಎಂತೆಂತರ್ಗೋ ಮನ್ಸಾಗ್ಬೇಕಂತತಿ. ಆದ್ರೆ ಯಾಕ ನಿಮ್ಗೊಂದು ಹುಡುಗಿ ನೋವು ಬಿದ್ದಿಲ್ಲ ಅಂತೀನಿ.
ಹೇ, ಅದ್ರ ಸುದ್ದಿ ಏನ್ ಕೇಳ್ತೀಯ ಆ ಹುಡುಗಿ? ಈ ನಮ್ಮ ಯಾಡ್ಲು ಶಾಂತಮ್ಮ.
ಶಾಂತಮ್ಮ?
ಹ್ಞೂ.
ಅವಳು ಯಾಕೆ ಶಾಂತವಾಗಿದ್ದಿದ್ದಿಲ್ಲೇನು?
ಈ ನಮ್ಮ ಯಾಡ್ಲು ನಿಂಗಮ್ಮ.
ನಿಗರ್ಕೊಂಡು ಹೋದ್ಲೆ ಹೆಂಗೆ?
ಇಬ್ರು ಕೂಡ ನನಗೆ ನಾ ಮದುವೆ ಅಕ್ಕಿನಿ, ನಾ ಮದುವೆ ಅಕ್ಕಿನಿ ಅಂತ ಪಾಳೆ ಕಚ್ಚಿದ್ರ ಆ ಹುಡುಗಿ.
ಹಾ. ಹ್ಞೂ, ಹೇಳಾದ್ರೆ ಹೇಳ ನೀನು.
ಮೇಡಮರ, ಸಿನಿಮಾ ನಟಿಯರ್ ಸಹಿತ ಬಂದಿದ್ರ ನಮಗೆ ಪಾಳೆ ಹಚ್ಚಾಕ.
ಹೌದೇನ?
ನಾವು ಹಳಬ್ರು ತಗೊಂಬಿಟ್ಟಿವಿ, ಜೂಹಿ ಚಾವ್ಲಾ, ಮಾಧುರಿ ದೀಕ್ಷಿತ್, ಕಾಜಲ್.
ನೀವು?
ಈ ಪ್ರೇಮ, ಸೌಂದರ್ಯ, ಸುಧಾರಾಣಿ, ರಮ್ಯಾ ಇವ್ರಂತ್ರು ರಾತ್ರಿ ವಸ್ತಿ ಬಸ್ಗೆ ಬಂದು ನಮ್ಮ ಬಸ್ ಸ್ಟ್ಯಾಂಡ್ನಾಗ ಕಾಯ್ತಿದ್ರ ಬೆಳಗ್ಗೆ ಎದ್ದು ನನಗೆ ಬಾಳೆ ಹಚ್ಚಕ.
ಅಲ್ಲ, ಅಷ್ಟು ಹೊತ್ನಿಂದ ಕಾಯಕತ್ತಾರಂದ್ರ ಅವ್ರ ಮೇಲೆ ನಿಮ್ಮ ಮನ್ಸಾಗಿಲ್ಲೇನ್ರಿ ಮತ್ತೆ?
ಅವ್ರು ಯಾರು ನಮಗೆ ಇಡಿಸ್ಲಿ ಬಿಡ್ರಿ.
ಹಂಗಾರ ಅವ್ರು ಯಾರು ಇಡ್ಸಿಲ್ಲ ಅಂದ್ರ ನಾನು ಇಡ್ಸಿನೇನ್ರಿ ಮತ್ ನಿಮಗ?
ಮೇಡಮರ, ಆದರೂ ಅವ್ರಿಗಿಂತ ಸ್ವಲ್ಪ ಒಂದು ಲೆಕ್ಕಕ್ಕೆ ಭಾಳ ಏನಲ್ರಿ, ಸ್ವಲ್ಪ ಒಂದು ಲೆಕ್ಕಕ್ಕೆ ಇಷ್ಟ ಮನಸ್ಸಿಗೆ ಬಂದಿದ್ದಂದ್ರ ನೀವ.
ಹಾ. ಹೌದೇನ್ರಿ? ನಾನ?
ಹ್ಞೂ ರೀ.
ಹೇಳ್ರಿ ಮತ್ತ.
ಹಾ, ಮತ್ತೆ ಆಗ್ತಾಡ ರೀ.
ನೋಡ್ರಿ ಮತ್ತ, ನೀವ್ ಹಿಂಗಂದ್ರ ನಾನು ರೆಡಿನ ನೋಡ್ರಿ ಮತ್ತ.
ಹಾ, ನೀವು ರೆಡಿ ಅಂದ್ರೆ ಮತ್ತೆ ಆಗ್ತಾಡ ರೀ.
ಹೌದ, ನಾವೇನ್ರಿ, ನಮ್ದು ರೆಡಿನಾ?
ಬೆಳಿಗ್ಗೆ ಹೋಗ್ಬಿಡನ್ರಿ ಒನೆ ತಮ್ಮ ಗುಡಿಗೆ, ತಾಳಿ ಕಟ್ಟೇ ಬಿಡ್ತೀವಿ.
ಹೇ,
ತಡ್ರಿ ತಡ್ರಿ, ಇನ್ನು ಮೊದಲು ಒಂದನ ಶುರು ಹಚ್ಚೈತಿ, ಇನ್ನು ಒಂದು ಭಾರಿ ಸ್ಟೋರಿ ಐತಿ.
ಸ್ಟೋರಿ ಮುಗಿಯೋವರೆಗೂ ತಡ್ಕೋಬೇಕಲ್ಲ ಹುಡುಗಿ ನಮ್ಮೋರಿ.
ತಡ್ಕೋಬೇಕು ತಡ್ಕೋಬೇಕು ಮರಯ್ಯ.
ದೇವ್ರಿಗೆ ಅದಕ್ಕೆ ಹಕ್ಕಿ ಹಂಗ ಆರಿ ಹೋಗ ನಡಿ ಗೂಡಿಗೆ.
ಮತ್ ಇನ್ಯಾಕ್ ತಡ ಮಾಡ್ತೀರ? ಹೋಗಿರ್ರಿ ಒಂಬತ್ತ.
ಹೋಗಿರ.
ಹೇಳ ಹುಡುಗಿ, ನಿನ್ನ ನನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರು ಹನುಮಪ್ಪನಂಗಾರ ಮುಟ್ಟುತ್ತೀನಿ, ನಾನಿನ್ನ ಬಿಡೋದಿಲ್ಲ. ಕಾಲೇಜು ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡ ಅಂತ. ಮದ್ವೆಯಾಗಿ ಹೊಂಟಿದ್ದಿ ಮಂಗಳವಾರ ದಿವಸ ಕರಿಯಕ ಏನಂತ. ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟೆಲ್ಲ ಮನಗಂಡನವ್ವ. ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟೆಲ್ಲ ಮನಗಂಡನವ್ವ. ಹೇಳ ಹುಡುಗಿ, ನಿನ್ನ ನನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತೀನಿ, ನಾನು ಬಿಡದಿಲ್ಲ. ಕಾಲೇಜು ತುಂಬಾ ಓಡಾಡಿ ಎಳತೀನಿ ನಾನು ನಿನ್ನ ಗಂಡ ಅಂತ. ಮದುವೆಯಾಗಿ ಹೊಂಟಿದ್ದಿ ಮಂಗಳವಾರ ದಿವಸ ಕರಿಯಕ ಏನಂತ. ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟೆಲ್ಲ ಮನಗಂಡ ನೋವ. ಏಳ ಹುಡುಗಿ, ನಿನ್ನ ನನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರಾರು ಹಬ್ಬನಂಗಾರ ಮುಟ್ಟುತ್ತೀನಿ, ನಾನು ಬಿಡದಿಲ್ಲ.
ಕೊಚ್ಚಿನ ಮಲ್ಕಿ ಗೋಕಾಕ ಫಾಲ್ಸು ತಿರುಗಿದ್ದು ನೆನಪಿಲ್ಲ. ಗೋಕಾಕ ಸರದಂತ ಬೆಳಗಾವಿ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸು ರಂಗಮ್ಮ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲಪುರಿ ತಿನ್ಸಿದ್ದು ನೆನಪಿಲ್ಲ. ಇದೆಲ್ಲ ಹಂಗಂತ ತಿಳ್ಕಬೇಡ ಗೆಳತಿ, ನಿನ್ನ ಬಿಟ್ಟು ಹೋಗಾಕ. ನೀ ಬಿಟ್ಟು ಹೊಟ್ಯಾಗ ಏನಕ್ಕ ಒಂದು ಗಳಗಳ ಅಳತೀನ. ಹೇಳ ಹುಡುಗಿ, ನಿನ್ನ ನನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪನಂಗಾರ ಮುಟ್ಟುತ್ತೀನಿ, ನಿನ್ನ ಬಿಡದಿಲ್ಲ. ಬಾಳ ಚಂದ ಬರ್ಸಿ ನಾ ನಿನ್ನ ಎದುರು ಗೆಳತಿ ನಿಬ್ಬಣದ ಗಾಡಿಗೆ. ಕೆಟ್ಟ ಹೂವಂತ ಒಪ್ಪಿಕೊಂಡೀನಿ ಮದುವೆಯ ಬಾಡಿಗೆ. ಎಂದರ ಬರಲಿ ನಿನ್ನ ಮದುವೆಗೆ ಗಾಡಿಯ ನಾ ಬಾಡಿಗೆ. ಕಣ್ಣೀರು ಗಳಗಳ ಬಿದ್ದರು ಒಳಗೆ ನಿನ್ನ ಕಣ್ಣ ಕಾಡಿಗೆ. ಜೀವನದಾಗ ಹೇಳಬಾರ್ದಂಗ ಆಗೈತ ಜೀವ ಗೆಳತರ ನಿನ್ನ ದೋಪಿಗೆ. ಏಳ ಹುಡುಗಿ, ನಿನ್ನ ನನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪನಂಗಾರ ಮುಟ್ಟುತ್ತೀನಿ, ನಾನಿನ ಬಿಡದಿಲ್ಲ.
ಆಹಾಹಾಹಾಹಾಹಾ, ಶಿವ್ಯಾ.
ಏನಲ್ಲಿ ಸುಂದ್ರ?
ಏನು ಕಂಟಲೆ ಯಪ್ಪ ಈಕಿದು, ಏನು ಕಂಟಲೆ!
ಸುಂದ್ರ, ಏ ಸುಂದ್ರ, ಸುಂದ್ರ, ಏನು?